ತಾವೆಲ್ಲ ಲಿಂಗವೇ ಸರ್ವಸ್ವ ಅಂತ ಪ್ರತಿಪಾದನೆ ಮಾಡ್ತಾರೆ. ಆದರೆ 12ನೇ ಶತಮಾನದೊಳಗೆ ಎಲ್ಲ ಶರಣ ಶರಣೀಯರು ತಮ್ಮದೇ ಆದಂಥ ದೇವರುಗಳನ್ನು ನೆನೆಸಿ ವಚನಗಳನ್ನು ಬರೆದಾರೆ. ತಮ್ಮ ಅಭಿಪ್ರಾಯ ಏನು?
ಬುದ್ಧಿ, ಇಷ್ಟಲಿಂಗವನ್ನು ಆರಾಧನೆ ಮಾಡುವಂಥ ಶರಣ ಶರಣೆಯರು ತಮ್ಮ ತಮ್ಮ ಇಷ್ಟ ದೈವವನ್ನೇ ಯಾಕೆ ಅವ್ರ ಅಂಕಿತ ನಾಮ ಇಟ್ಕೊಂಡ್ರು?
ಅದು ಇಷ್ಟ ದೈವ ಅಂತ ನಾವು ಭಾವಿಸ್ಕೊಳ್ತೀವಿ, ಅದು ಅವರ ವಚನಗಳ ಅಂಕಿತ. ಈಗ ನಾವು ಪಂಡಿತರ ಸ್ವಾಮಿಗಳು ಅಂತ ಇಟ್ಕೊಂಡಿದ್ದೇವೆ, ಇವರು ಸಿದ್ದರಾಮ ಸ್ವಾಮೀಜಿಯವರು ಅಂತ ಇಟ್ಕೊಂಡಿದ್ದಾರೆ. ನಾವು ಹೆಸರು ಬೇರೆ ಬೇರೆ ಆದರೂ ಕೂಡ ನಾವು ನಡೆಯುವಂಥ ದಾರಿ ಒಂದೇ ಅನ್ನೋದನ್ನು ಗಮನಿಸಬೇಕು.
ಸ್ಥಾವರಲಿಂಗದ ಹೆಸರನ್ನೇ ಯಾಕೆ ಇಟ್ಕೊಂಡ್ರು ಅನ್ನೋದು ಬುದ್ಧಿ ಅವರು.
ಬಹುಶಃ ಕಲ್ಪನೆ ನಮ್ಮದು. ಆರಂಭದಲ್ಲಿ ಅವರೆಲ್ಲರೂ ಕೂಡ ಸ್ಥಾವರ ಪೂಜಕರೇ ಆಗಿರಬೇಕು. ನಂತರ ಪರಿವರ್ತನೆ ಆದರೂ ಅನುಭವ ಮಂಟಪದ ಕಾರಣದಿಂದಾಗಿ ಪರಿವರ್ತನೆ ಆದ ನಂತರವೂ ಕೂಡ ತಮ್ಮ ವಚನಗಳಿಗೆ ಒಂದು ಅಂಕಿತ ಬೇಕಲ್ಲ, ಆ ಅಂಕಿತವಾಗಿ ಅವರಿಗೆ ಪ್ರಿಯವಾದಂಥ ಹೆಸರನ್ನು ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
ಎಲ್ಲರಿಗೂ ಶರಣು.
ಉದಾಹರಣೆಗೆ ಅಂಬಿಗರ ಚೌಡಯ್ಯ ಯಾವ ದೇವರನ್ನು ಇಟ್ಕೊಳ್ಳಿಲ್ಲ, ಅಂಬಿಗರ ಚೌಡಯ್ಯ ನಿಜ ಶರಣ ಅಂತ ಹೇಳಿದರು. ಬಿಡಾಡಿ ಅಂತ ಬೊಂತಾದೇವಿ ಹೇಳಿದರು. ಹೀಗೆ ಅನೇಕ ಶರಣರು ಯಾವ ದೇವ್ರ ಹೆಸರನ್ನು ಇಟ್ಕೊಂಡಿಲ್ಲ, ತಮ್ಮ ಹೆಸರನ್ನೇ ಇಟ್ಕೊಂಡಿದ್ದಾರೆ. ಇನ್ನು ಕೆಲವರು ಬಸವಣ್ಣವರ ಹೆಸರು ಇಟ್ಕೊಂಡಿದ್ದಾರೆ, ಚನ್ನಬಸವಣ್ಣವ್ರ ಹೆಸರು ಇಟ್ಕೊಂಡಿದ್ದಾರೆ, ಸಿದ್ದರಾಮೇಶ್ವರ ಹೆಸರು ಇಟ್ಕೊಂಡಿದ್ದಾರೆ. ಹಾಗಾಗಿ ಅದು ಸ್ಥಾವರ ದೇವರ ಕುರುಹು ಅಂತ ಭಾವಿಸ್ಕೊಳ್ಳೋ ಅಗತ್ಯ ಇಲ್ಲ.
ಎಲ್ಲರಿಗೂ ಶರಣು ಶರಣಾರ್ಥಿ.